ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಮನ ಕಲಕುವ ಕಥೆಯನ್ನು ಹೇಳ್ತೀನಿ. ಕ್ರಿಸ್ಮಸ್ ಹಬ್ಬಕ್ಕೆ ಇನ್ನು ನಾಲ್ಕಾರು ದಿನಗಳಿದ್ದು ಎಲ್ಲ ಅಂಗಡಿಗಳಲ್ಲಿ ಭಾರೀ ಮಾರಾಟದ ಸಂಭ್ರಮ. ಹಬ್ಬಕ್ಕಂತ ರಿಯಾಯಿತಿ ಘೋಷಿಸಿದ್ದರಿಂದ ಜನರ ನೂಕು ನುಗ್ಗಲು ಹೆಚ್ಚಾಗಿತ್ತು. ದೊಡ್ಡ ದೊಡ್ಡ ಮಾಲ್ಗಳಲ್ಲಂತೂ ಹೇಳತೀರದ ಗದ್ದಲ. ಒಂದು ವ್ಯಾಪಾರದ ಮಾಲ್ನಲ್ಲಿ ಅಲಂಕಾರ ತುಂಬ ಜೋರಾಗಿತ್ತು. ಅದೊಂದು ವಿಶೇಷ ಪ್ರಪಂಚವೇ ಆಗಿತ್ತು. ಒಬ್ಬ ಮಹಿಳೆ ಮಾಲ್ಗೆ ಸಾಮಾನು ಖರೀದಿಸಲಿಕ್ಕೆ ಹೋದ್ಲು. ಪಟ್ಟಿ ಉದ್ದವಾಗಿತ್ತು. ಜೋಡಿಸಿಟ್ಟಿದ್ದ ತಳ್ಳುಗಾಡಿಯನ್ನ ತೆಗೆದುಕೊಂಡು ವಿಭಾಗದಿಂದ ವಿಭಾಗಕ್ಕೆ ಹೊರಟು. ಬೇಗ ಬೇಗ ಹೋಗುವುದು ಸಾಧ್ಯವಿರಲಿಲ್ಲ. ಯಾಕಂದ್ರೆ ಎಲ್ಲಿ ನೋಡಿದಲ್ಲಿ ಜನ. ಅವರೆಲ್ಲ ತಮ್ಮ ತಮ್ಮ ಗಾಡಿಗಳನ್ನು ಅವಸರವಸರವಾಗಿ ತೆಗೆದುಕೊಂಡು ಹೋಗುವಾಗ ಮೆಟ್ಟಿಲುಗಳ ಹತ್ತಿರ ಉದ್ದುದ್ದ ಸಾಲು ಇದೆ. ಅಂಗಡಿಯಿಂದ ಹೊರಗೆ ಬರಬೇಕಾದ್ರೆ ಕನಿಷ್ಠ ಒಂದು ತಾಸರು ಆದೀತು ಅಂದ್ಕೊಂಡ್ಲು. ಆಮೆಯ ವೇಗದಿಂದ ಮುಂದೆ ಮುಂದೆ ಸರಿಯುತ್ತಾ ಬಂದು ಇದ್ದದ್ದರಲ್ಲಿಯೇ ಕಡಿಮೆ ಗದ್ದಲವಿದ್ದ ಕೌಂಟರ್ನ ಹತ್ತಿರ ದಾಪುಗಾಲು ಹಾಕುತ್ತಾ ನಡೆದ್ಲು. ಒಂದಿಬ್ಬರು ಸಾಮಾನು ತೆಗೆದುಕೊಂಡು ಹೋದ ಮೇಲೆ ಆಕೆ ಮುಂದೆ ಇಬ್ಬರು ಪುಟ್ಟ ಮಕ್ಕಳಿದ್ರು. ಹುಡುಗ ಹಿರಿಯಮ್ಮ, ಅವನಿಗೆ ಏಳೆಂಟು ವರ್ಷ ಇರಬಹುದು. ಇನ್ನೊಬ್ಬಳು ಐದು ವರ್ಷದ ಹುಡುಗಿ. ಹುಡುಗಿಯ ಕೈಯಲ್ಲಿ ಒಂದು ಪುಟ್ಟ ಚೀಲ. ಅದರಿಂದ ಒಂದು ಜೊತೆ ಚಪ್ಪಲಿನ ತೆಗೆದು ಕೌಂಟರ್ನ ಮೇಲಿಟ್ಲು. ಅವು ಹವಾಯಿ ಚಪ್ಪಲಿಯ ಥರದ ಚಪ್ಪಲಿ, ಆದರೆ ಬಂಗಾರದ ಬಣ್ಣದವು. ಹುಡುಗಿಯ ಅರಳಿದ ಕಣ್ಣುಗಳು ಅದರ ಮೇಲೆಯೇ ನೆಲೆಸಿದ್ವು. ಹುಡುಗ ಜೇಬಿನಿಂದ ಮುದ್ದೆಯಾದ ನೋಟುಗಳನ್ನು ಹೊರತೆಗೆದ. ಕೌಂಟರ್ನಲ್ಲಿದ್ದ ಹುಡುಗಿ ಈ ಚಪ್ಪಲಿಗಳನ್ನು ತಿರುಗಿಸಿ ನೋಡಿ ಮೂವತ್ತು ರೂಪಾಯಿ ಕೊಡು ಅಂದ್ಲು. ಹುಡುಗ ಹುಡುಗಿಯ ಮುಖ ನೋಡ್ದ. ನಂತರ ತನ್ನ ಕೈಯಲ್ಲಿದ್ದ ನೋಟುಗಳನ್ನು ನೋಡ್ದ. ತನ್ನ ತಂಗಿಗೆ ಹೇಳಿದ, ನಮಗೆ ಚಪ್ಪಲಿ ತೆಗೆದುಕೊಳ್ಳುವುದಕ್ಕೆ ಆಗೋದಿಲ್ಲ ಪುಟ್ಟಿ, ನಾವು ಇವತ್ತೊಂದಿಷ್ಟು ಕೆಲಸ ಮಾಡಿ ದುಡ್ಡು ಸೇರಿಸಿಕೊಂಡು ನಾಳೆ ಬರೋಣ ಬಾ. ತಂಗಿಯ ಕೈ ಹಿಡಿದು ಎಳೆದ. ಹುಡುಗಿಗೆ ದುಃಖ ಉಮ್ಮಳಿಸಿತು. ಅಣ್ಣ, ಚಪ್ಪಲಿ ತಗೊಂಡೇ ಹೋಗೋಣ, ಅಮ್ಮ ಹಾಗೆ ಹೋಗಿಬಿಟ್ರೆ ಏನ್ ಮಾಡೋದು? ಆ ಮಗು ಅಳುವುದನ್ನು ನೋಡಿ ಆಕೆ ಹಿಂದಿದ್ದ ಮಹಿಳೆಗೆ ಕರುಳು ಚುರುಕಂತು. ಅಣ್ಣ ಮತ್ತೆ ಹೇಳಿದ, ಪುಟ್ಟಿ, ನನ್ನ ಕಡೆ ಇವತ್ತು ಇಪ್ಪತ್ತೇ ರೂಪಾಯಿ ಇರೋದು, ಚಪ್ಪಲಿಗೆ ಮೂವತ್ತು ಬೇಕು, ಬಾ ಹೋಗೋಣ. ಹುಡುಗಿ ಚಪ್ಪಲಿಯ ಮೇಲಿಂದ ಕಣ್ಣೇ ತೆಗಿತಿಲ್ಲ. ಅಣ್ಣ, ಅಮ್ಮ ಈ ಚಪ್ಪಲಿ ಹಾಕಿಕೊಂಡೆ ಸ್ವರ್ಗದಲ್ಲಿ ಚೆನ್ನಾಗಿ ಕಾಣ್ತಾಳೆ ಅಲ್ವಾ? ಮಹಿಳೆಗೆ ಕುತೂಹಲ ತಡೆಯಲಾಗಲಿಲ್ಲ. ಹುಡುಗನಿಗೆ ಕೇಳಿದ್ಲು, ನಿನ್ನ ಅಮ್ಮ ಎಲ್ಲಿಗೆ ಹೋಗಿದ್ದಾರೆ? ಹುಡುಗನ ಕಣ್ಣಲ್ಲಿ ಮೋಡಗಳು ಕುಣಿದಾಡ್ದವು. ತಟ್ಟನೆ ಹುಡುಗಿ ಹೇಳಿದ್ಲು, ಅಮ್ಮ ಸ್ವರ್ಗಕ್ಕೆ ಹೋಗ್ತಿದ್ದಾಳೆ ಹಾಗೆ ಅಂತ ಅಪ್ಪ ಹೇಳಿದ್ರು. ನಮಗೆ ಅಮ್ಮ ಎಲ್ಲಿಗೂ ಹೋಗೋದು ಬೇಡ, ಆದರೆ ಆಸ್ಪತ್ರೆ ವೈದ್ಯರು ಆಕೆ ಇನ್ನೆರಡು ದಿನದಲ್ಲಿ ಸ್ವರ್ಗಕ್ಕೆ ಹೋಗಲೇಬೇಕಂತ ಹೇಳ್ತಿದ್ರಂತೆ.
ಅಪ್ಪ ಹೇಳಿದ್ರು, ಸ್ವರ್ಗದಲ್ಲಿ ಎಲ್ಲ ಬಂಗಾರವಾಗಿರ್ತಂತೆ, ರಸ್ತೆಗಳಿಗೂ ಬಂಗಾರದ ಬಣ್ಣ ಅಂತೆ. ಅದಕ್ಕೆ ಈ ಬಂಗಾರದ ಚಪ್ಪಲಿನ ತೆಗೆದುಕೊಂಡಿರೋದು. ಇದನ್ನ ಹಾಕಿಕೊಂಡು ಸ್ವರ್ಗದಲ್ಲಿ ನಡೆದರೆ ಅಮ್ಮ ಎಷ್ಟು ಚೆನ್ನಾಗಿ ಕಾಣ್ತಾಳಲ್ಲ. ಮಹಿಳೆಗೆ ಕುತ್ತಿಗೆಯ ನರಗಳು ಬಿಗಿಯಾದವು, ಕಣ್ಣುಗಳು ತುಂಬಿ ಬಂದವು. ಆಕೆ ನಿಧಾನವಾಗಿ ಕೆಳಗೆ ಕುಳಿತು ಹುಡುಗಿಯನ್ನ ಎದೆಗೆ ಅಪ್ಪಿಕೊಂಡು, ಹೌದು ಮಗು, ನಿನ್ನ ತಾಯಿ ದೇವತೆಯ ಹಾಗೆ ಕಾಣ್ತಾಳೆ, ಈ ಚಪ್ಪಲಿ ನೀನ್ ತೆಗೆದುಕೋ ಅಂತ ತನ್ನ ಪರ್ಸಿನಿಂದ ಮೂವತ್ತು ರೂಪಾಯಿ ತೆಗೆದುಕೊಟ್ಲು. ಆಗ ಹುಡುಗ, ಆಂಟಿ ನನಗೆ ಹತ್ತೇ ರೂಪಾಯಿ ಸಾಕು, ನನ್ನ ಹತ್ತಿರ ಇಪ್ಪತ್ತಿದೆ ಅಂತ ಹತ್ತು ರೂಪಾಯಿ ಕೊಟ್ಟು ಚಪ್ಪಲಿ ತೆಗೆದುಕೊಂಡು ತಂಗಿಯನ್ನೆಳೆದುಕೊಂಡು ನಡೆದೇ ಬಿಟ್ಟ. ಈ ಮಕ್ಕಳ ತಾಯಿ ದೇವತೆಯಾಗಿ ಇವುಗಳನ್ನು ಹಿಂದೆ ಬಿಟ್ಟು ಹೋಗುವ ದೃಶ್ಯವನ್ನ ಕಲ್ಪಿಸಿಕೊಳ್ತಾ ಮಹಿಳೆ ಮನೆಗೆ ನಡೆದ್ಲು. ಆ ಮಕ್ಕಳ ಮನಸ್ಸಿಗೆ ತೃಪ್ತಿ ನೀಡುವುದಕ್ಕಾಗಿ ಭಗವಂತ ತನ್ನನ್ನು ಉಪಕರಣವಾಗಿ ಬಳಸಿದ್ದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದ್ಲು. ಯಾವುದೇ ಜೀವಕ್ಕೆ ಕ್ಷಣವಾದರೂ ಸ್ವಲ್ಪವಾದರೂ ತೃಪ್ತಿ ನೆಮ್ಮದಿ ಕೊಡುವ ಅವಕಾಶ ದೊರಕಿದರೆ ಅದೊಂದು ಧನ್ಯತೆಯ ಗಳಿಗೆ. ಈ ಕತೆ ಎಷ್ಟು ಸೊಗಸಾಗಿದೆ ಅಲ್ವಾ? ಆತ್ಮೀಯರೇ, ಒಮ್ಮೆ ಕಣ್ಣು ಮುಚ್ಚಿ ಈ ಕಥೆಯನ್ನು ಕಲ್ಪನೆ ಮಾಡಿಕೊಳ್ಳಿ, ಇನ್ನು ಹೆಚ್ಚಿನ ಪ್ರಭಾವ ಬೀರುತ್ತೆ ಅಂತ ಹೇಳ್ತಾ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಕತೆ ಕೇಳಿದ್ದಕ್ಕೆ ಧನ್ಯವಾದ.